Hi, hello, welcome back to my YouTube channel. ನಾವು ಇವತ್ತೊಂದು ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದ್ಬಿಟ್ಟು 6, ಅರೌಂಡ್ 4ಗೆ ಎದ್ದು ಫ್ರೆಶ್ ಅಪ್ ಆಗಿ ಮತ್ತೆ ಈಗ ಹೋಗ್ತಾ ಇದ್ದೀವಿ. ಕಾಫಿ ಕುಡಿಲಿಕ್ಕೆ ನಿಂತಿದ್ದೇವೆ. ಇವರು ಹೋಗಿದ್ದಾರೆ ಕಾಫಿ ತಗೊಂಡು ಬರ್ತೇನೆ ಅಂತ. ಈಗ ಒಂದು 6:30, 6:45 ಆಗ್ತಾ ಬಂತು. ಇನ್ನು 12ಗೆ ಏನಾದರೂ ರೀಚ್ ಆಗ್ಬೋದು ಅಂತ ಅನ್ಕೊಂಡಿದ್ದೇವೆ. ಟಾರ್ಗೆಟ್ ನಮಗೆ 12. ನೋಡುವ.
ಇವತ್ತು ನಾವು ನಾಲ್ಕು ಜನನು ವೈಟ್ ಆ್ಯಂಡ್ ವೈಟಲ್ಲಿ ರೆಡಿಯಾಗಿದ್ದೀವಿ. ಈಗ ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ದೀವಿ ಇಲ್ಲಿ.
ನೀರು ಪೋಂಡ್ ಮಗ.
ಊರಿನ ಹೆಸರು ಬಂದ್ಬಿಟ್ಟು ಹುಣಸೂರು ಅಂತ. ನಾನು ಇಲ್ಲಿ 10th ತನಕ ಓದಿದ್ದು. ಹಾಗೆಯೇ ಇವತ್ತು ಹೋಗ್ತಾ ಇರುವ, ಎಂಗೇಜ್ಮೆಂಟ್ ಆಗ್ತಾ ಇರುವ ಹುಡುಗನೂ ಕೂಡ ಇಲ್ಲಿಂದನೇ ಪರಿಚಯ. ನಾವೆಲ್ಲ 10ತಲ್ಲಿ ಒಟ್ಟಿಗೆ ಓದಿದವರು.
ಈಗ ಕರೆಕ್ಟಾಗಿ ನಂಜನಗೂಡು ರೀಚ್ ಆದ್ವಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಡೋರ್ ತೆಗಿಲ್ಲ.
ಹಾಯ್ ಹಾಯ್ ಹಾಯ್, ಮದುಮಗ, ಮದುಮಗ.
ಮಧುಮಗ, ಮಧುಮಗ.
ಕವಿ, ಹಾಯ್ ಮಾಡಿ. ಹಾಯ್. ಇವಳು ಕವಿತಾ, ಹಾಯ್ ಮಾಡಿ. ಇನ್ನು ಅಭಿ, ಹಾಯ್. ವೈಫ್ ಅಭಿದಲ್ಲ ಮಗು. ಇಲ್ಲಿ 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 ಇವರು ಜೋಡಿದ್ದು.
ಇವನು ಪ್ರಜ್ವಲ್ ಅಂತ, ಎಲ್ರು ವಿಶ್ ಮಾಡಿ. Today official. Sorry, sorry.
ಏನು ಹುಡುಗನ್ ತಮ್ಮ. ಮುಂದಿನ ಮದುಮಗ. ಅಣ್ಣ ಆಗಿದ್ ಒಂದ್ ತಿಂಗಳಿಗೆ ಮದ್ವೆ ಆಗೋ.
ಹಾಯ್ ಕವಿತಾ.
ನಾನು ಇಲ್ಲಿಗೆ ಮೇನ್ ಪಾರ್ಟ್.
ಹೌದಾ? ಏನಾದ್ರು ಹೇಳೆ.
ಹಳ್ಳಕ್ ಬೀಳ್ತಿದ್ದಾನೆ ಅಫಿಷಿಯಲಿ. ಕೈ ಎತ್ತಕ್ಕೆ ಇನ್ನೊಬ್ರು ಬರ್ತಿದ್ದಾರೆ ಅಂತ ಅಫಿಷಿಯಲಿ ಅವನು ಹೇಳಿದಾನೆ. ಎಲ್ಲ ಒಳ್ಳೇದಾಗಿ, ಎಲ್ರು ವಿಶ್ ಮಾಡಿ.
ಆಯ್ತು ಸರ್, ಓಕೆ. ಹಾಕೊಡಿ ಈ ಕಡೆ ನೋಡಿ, ಇಲ್ಲಿ ನೋಡಿ.
ಇದು ಯಾರು ಸರಿಯಾಗಿ ಮಾಡಿ. ಈ ಕಡೆ ಇದೆ, ಈ ಕಡೆ ಇದು ಈ ಕಡೆ.
ಅಫಿಷಿಯಲಿ ಆಗೋಯ್ತು. ಕೇಕ್ ಕಟ್ ಮಾಡು.
ಅಲ್ಲಿ ರಶ್ ಇದೆ, ರಶ್ ಇದೆ ಇಲ್ಲಿ.
ಶೆಕೆ ತಡೆಯಲ್ಲ ಅವರು ಮಾಡಿ.
ಕಂಗ್ರ್ಯಾಚುಲೇಷನ್.
Behind us.
ಅಲ್ಲ, ನಿಕ್ ಪ್ಲೇಟ್ ತಿಕ್ಕಂಡತ್ತ.
ಎಂಗೇಜ್ಮೆಂಟ್ ಇದ್ದದ್ದು ಹುಡುಗಿಯ ಮನೆಯಲ್ಲಿ. ಹಾಗೆಯೇ ಈ ಊರು ಬಂದುಬಿಟ್ಟು ಒಂದು ಹಳ್ಳಿ, ಗುಂಡ್ಲುಪೇಟೆಯ ಹತ್ತಿರ. ಹಾಗಾಗಿ ನಾವೀಗ 6 ಅವರ್ಸ್ ಇನ್ನೂ ಜರ್ನಿ ಮಾಡಿಕೊಂಡು ಈಗ ಮನೆಗೆ ಹೋಗಬೇಕು. ಚೆನ್ನಾಗಿ ಫ್ರೆಂಡ್ಸ್ ಜೊತೆ ಎಲ್ಲ ಸಿಕ್ಕಿ ತುಂಬ ಖುಷಿ ಆಯಿತು.
ಹಾಗೇನೆ ಹಳೆ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಹಾಗೇನೆ ಹೊಸ ಫ್ರೆಂಡ್ಸ್ ಕೂಡ ಆದರು. ಹಾಗಾಗಿ ಅವರ ಜೊತೆ ಇದ್ದದ್ದು ತುಂಬ ಖುಷಿ ಸಿಕ್ತು ಅಲ್ವಾ? ಅಲ್ವಾ? ತುಂಬ ಖುಷಿ ಆಯಿತು. ಹಾಗೆ ನಾನು ಚಾಮುಂಡಿ ಬೆಟ್ಟಕ್ಕೆ ತಲುಪಿದ್ವಿ. ಈಗ ಪಾರ್ಕಿಂಗ್ ಅಲ್ಲಿ ಇದ್ದೀವಿ. ಹಾಗೆ ನಾವು ಚಾಮುಂಡಿ ಬೆಟ್ಟಕ್ಕೆ ತಲುಪಿದ್ವಿ. ಪಾರ್ಕಿಂಗ್ ಅಲ್ಲಿ ಇದ್ದೀವಿ. ತಕ್ಕ ಚಾಮುಂಡಿ ಬೆಟ್ಟಕ್ಕೆ ತಲುಪಿದ್ವಿ. ನಾವು ಪಾರ್ಕಿಂಗ್ ಹತ್ರ ಇದ್ದೀವಿ. ಹಾಗಾಗಿ ನಾನೊಬ್ಳೆ ಹೋಗಿ ಕೈ ಮುಗಿದು ಬರುವ ಅಂತ ಇದ್ದೇನೆ. ಇವತ್ತು ತುಂಬಾ ರಶ್ ಉಂಟು. ಹಾಗಾಗಿ ಮಗು ಮತ್ತೆ ಇವರು ಇಲ್ಲಿ ಇರ್ತಾರೆ. ಮತ್ತೆ ಬಾಬಾ ಮೂಲೆ ಇಪ್ಪುಲೆ, ಯಾನಪ್ಪ ಪೋದು ಬರ್ಪೆ. ಯಾನಪ್ಪ ಯಾನ್ ಪೋದು ಬರ್ಪೆ.
ಈಗ ಟೈಮ್ ಬಂದ್ಬಿಟ್ಟು 1:47, 1:47, ಮಿಡ್ ನೈಟ್ ಆಗಿದೆ. ಇನ್ನು ಚೂರು ಫ್ರೆಶ್ ಅಪ್ ಆಗಿ ಎಲ್ಲ ಎರಡು ಮಕ್ಕಳು ಕೂಡ ಎದ್ದಿದ್ದಾರೆ. ಅವರನ್ನು ಮಲಗಿಸಿ ನಾನು ಕೂಡ ಮಲಗೋದು.
Like, share and subscribe Swathi YouTube channel.